ಅನ್ಕೊಂಡ್ರೆ ಇಲ್ಲಿ ಹೇಳಲ್ಲ ನಾನು. ಕೆಲವರು ಏನೇನೋ ಕಾರಣಗಳದಾವೆ, ಕೆಲವು ಆರೋಗ್ಯ ಸರಿ ಇಲ್ಲ, ಕೆಲವು ಇನ್ನೊಂದು ಏನೋ ಐತಿ, ಇನ್ನೊಂದು ಐತಿ, ಅದ್ರಾಗೂ ನಾವೆಲ್ಲ ತೂಗ್ಸ್ಕೊಂಡು ಹೋಗ್ತೇವೆ. ತೂಗ್ಸ್ಕೊಂಡು ನೀವು ಇದ್ರೂ ಸ್ವಲ್ಪ ಈಗ ನಿಮ್ದೆಲ್ಲ ಬೇಡಿಕೆಗಳು ಈಡೇರ್ಬೇಕು ಸರ್ಕಾರಿ ನೌಕರದಾರರು. ನಮ್ಮವು ಯಾವುದು ಬೇಡಿ ಬೇಡಿಕೆ ಈಡೇರಿಲ್ಲ ದೇಶದಲ್ಲಿ. ಅಲ್ಲಿ ಅವನು ಆರು ತಿಂಗಳು ಉಪವಾಸ ಸತ್ಯಾಗ್ರಹ ಮಾಡಿದ ರೈತಂದು ಏನು ಕೊನೆಗೆ ಅವನೇ ಎದ್ದು ಬರೋ ಹೊತ್ತು ಬಂತು. ಒಂದು ಮೂರು ಮೂರು ವರ್ಷ ಸ್ಟ್ರೈಕ್ ಮಾಡಿದ್ರು ಏನೇನು ಇಡೀ ನಾಳೆ ನಾವು ರೈತರ ಬೆನ್ನೆಲುಬು ಅಂತೀವಿ, ತೊಂಬತ್ತು ಪರ್ಸೆಂಟ್ ರೈತರು ಅಂತೀವಿ, ಏನು ನಮ್ಮ ಹೊಡೆಯಲ್ಲ. ನೀವು ಒಂದು ಪರ್ಸೆಂಟ್ ಇರೋ ನೌಕರದಾರರು ಎಲ್ಲವೂ ಈಡೇರಿಸ್ಕೊಂಡ್ಬಿಟ್ರಪ್ಪ ನೀವು. ಎನ್ ಪಿ ಎಸ್ ಅದು ಓ ಪಿ ಎಸ್ ಆತು, ಏಳನೇ ವೇತನ ಬಂದಾತು, ಆಮೇಲೆ ಜೇಬು ಹೆಂಗೈತು ಹಂಗೆ ಹೆಂಗೆ ಹೆಂಗೆ ಯಾವ ಸ್ಥಿ ಪರಿಸ್ಥಿತಿ ಇರ್ತದೆ. ಕೆಲವು ಕಂಡೀಷನ್ ಹಾಕ್ತಾರೆ, ಟೆಂಡರ್ ಹಾಕ್ತಾರೆ, ಹೆಂಗೈತು ಯಾವ ವ್ಯವಸ್ಥೆ ಇತ್ತು ಹೆಂಗೈತು ಹಾಗೆ ನೀವು ಹೆಂಗೈತೆ ವ್ಯವಸ್ಥೆ ಹಾಗೆ ಸೀದಾ ಹಾಸ್ಪಿಟ್ಲಿಗೆ ಹೋದ್ರೆ ಕಂಡ್ರೆ ದುಡ್ಡೇ ಕೇಳಂಗಿಲ್ಲ. ನಾವು ಹೋಗ್ಬಿಟ್ರೆ ಅಲ್ಲಿ ಹಾಕಿ ಒಂದು ಐದು ಐವತ್ತಾರು ಲಕ್ಷ ಕಟ್ಟು ಅಂದ್ಮೇಲೆ ನನ್ನೊಳಗೆ ಹೋಗ್ತಾರೆ, ಎಮ್ ಎಲ್ ಎ ಇರ್ಬೋದು, ಯಾವ ತಗೊಂಡು ಏನು ಮಾಡ್ತಾರೆ ಅಂತಾರೆ. ಇಷ್ಟೆಲ್ಲ ಸವಲತ್ತುಗಳು ನಿಮಗಿರಿಂದ ಸ್ವಲ್ಪ ಸಾರ್ವಜನಿಕರು ಸುಧಾರಿಸಿ ಕೆಲಸ ಮಾಡಿಕೊಡ್ರಿ ಅಂತ ವಿನಂತಿ ಮಾಡ್ತೀನಿ. ಸುಮ್ಮನೆ ನಿಮ್ಮ ಕೈಗೆ ನಿಮ್ಮ ಅದೇನಿರಲ್ಲ, ನಾಳೆ ಬಾ ನಾಳೆ ಬಾ ಬೋರ್ಡ್ ಹಾಕ್ತಾರೆ ನಂಗೆ ಅಂಥ ಕೆಲಸ ಮಾಡಬೇಡ್ರಿ. ನಾಳೆ ಬಾ ನಾಳೆ ಬಾ ಅನ್ಕೋಬೇಡ್ರಿ. ಭಾಳ ನೊಂದ್ ರೈ ನೊಂದದು ರೈತ ಜೀವ ರೈತ. ಅಂಥದ್ರಲ್ಲಿ ನಿಮ್ಮ ನಿಮ್ಮ ಹತ್ರ ರೈತರು ಬಿಟ್ಟು ಬೇರೆ ಯಾರು ಬರಲ್ಲ. ಪೇಷಂಟ್ಗಳು ಬರ್ತಾರೆ ನಿಮ್ಮ ಹತ್ರ, ಏನೋ ಸ್ವಲ್ಪ ಇನ್ಶೂರೆನ್ಸ್ ಕೇಳಕ್ಕೆ ಬರ್ತಾರೆ, ಎಲ್ಲಿ ಏನು ಇನ್ಶೂರೆನ್ಸ್ ಕೇಳಕ್ಕೆ ಬರ್ತಾರೆ, ಬೆಳೆ ಬೆಳೆ ವಿಮೆ ಕೇಳಕ್ಕೆ ಬರ್ತಾರೆ, ಅದೆಲ್ಲ ಬೆಳೆ ವಿಮೆ ಅಲ್ಲಿ ಹೋಗ್ತಾರೆ, ಇನ್ಶೂರೆನ್ಸ್ ಅಲ್ಲಿ ಹೋಗ್ತಾರೆ, ಕೋರ್ಟ್ಗೆ ಅಲ್ಲಿ ಹೋಗ್ತಾರೆ. ರೈತರ ದಾಖಲೆ ದಯವಿಟ್ಟು ತಾವು ಆದಷ್ಟು ಶ್ರಮವಹಿಸಿ ನಮ್ಮ ರೈತರಿಗಿನ್ನ ಅಲ್ಲಾಡ್ಸಾಗಿ ನಮ್ಮ ಶಾಸಕರ ಹತ್ರ ಬರ್ಬೇಕು ಅವರು. ಒಂದು ಸಣ್ಣ ಏನಿರಲ್ಲ, ಈ ಟೇಬಲಿಂದ ಆ ಟೇಬಲ್ಗೆ ಹೋಗಿ ನಾವು ಇದು ಹೋಗ್ಬೇಕು, ಆಮೇಲೆ ಕಳ್ಸೋದಾದ್ರೆ ಮತ್ತು ನಾವು ಯಾಕೆ ಇರ್ಬೇಕು, ನೀವು ಯಾಕೆ ಇರ್ಬೇಕು? ತಾವೆಲ್ಲರೂ ನಾ ಸ್ವಾಮಿ ನಾವೇ ಇರೋದ್ರಿಂದ ಈ ಮಾತು ಹೇಳ್ತೀನಿ, ಸ್ವಲ್ಪ ತಾವು ಕಂದಾಯ ಇಲಾಖೆ ನೌಕರದಾರರು ಆದಷ್ಟು ರೈತರ ಪರ ಕೆಲಸ ಮಾಡಿರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಮತ್ತೊಮ್ಮೆ ನಿಮಗೂ ಸಹ ನಮ್ಮ ನಮ್ಮ ಕಣ್ಣನ್ನು ತೆರೆಸೋದಕ್ಕೆ ನಿಮಗೂ ಸಹ ಅಭಿನಂದನೆ ಸಲ್ಲಿಸ್ತೇವೆ. ಇದು ನೋಡ್ಕೊಂಡು ನಮಗೂ ಅಲ್ಲಿ ಮಾಡಬೇಕು ಅನ್ಸೈತೆ. ಈಗ ನೀವು ಬಂದು ನೀವೆಲ್ಲ ಕೆಲಸ ಮಾಡ್ತೀರಿ, ಇನ್ನೂ ಹೆಚ್ಚಿನ ಜವಾಬ್ದಾರಿ ತಗೊಳ್ಳಿ. ನೀವು ಇದು ಬಡ್ಡೆ ಎತ್ತುಗಳಿವು, ನೀವು ಎಣ್ಣೆ ಎತ್ತುಗಳು, ಇವೆಲ್ಲ ಛಲಗಳು. ನಾವು ಸುಮ್ಮನೆ ಕೋರ್ಟ್ಕೊಂಡು ಹಿಂಗೆ ಅಂದ್ರಷ್ಟೇ, ನಮ್ದು ಏನಿಲ್ಲ, ನಮ್ಮದು ಕೋರ್ಟ್ಗೆ ಹೇ ಹೇ ಅನ್ನೋರಷ್ಟೇ. ಒಳ್ಳೆ ಈಗ ಒಳ್ಳೆಯ ಅವಕಾಶ ಐತೆ ನಮ್ಮೆಲ್ಲರಿಗೂ, ಒಳ್ಳೆಯ ಸರ್ಕಾರ ಐತಿ, ನಿಷ್ಠಾವಂತ ಮಂತ್ರಿಗಳಿದ್ದಾರೆ. ನಿಮ್ಮ ಕಂದಾಯ ಮಂತ್ರಿಗಳು ಪ್ರತಿ ವಾರ ವಾರ ನಿಮಗೆ ಬಿ ಸಿ ಮಾಡ್ತಾರೆ. ಯಾರು ರೂಪಾಯಿ ಯಾಕೆ ಮಾಡ್ತಾರೆ? ಆದಷ್ಟು ಬೇಗ ಆದಷ್ಟು ಬೇಗ ಎರಡೇ ತಿಂಗಳಲ್ಲಿ ಅಕ್ರಮ ಸಕ್ರಮ ಮುಗಿಸಿ, ಮೂರೇ ತಿಂಗಳಲ್ಲಿ ಮುಗಿಸಿ, ಆದಷ್ಟು ನಾವು ಆಗಸ್ಟ್ ಆಗಸ್ಟ್ ಹದಿನೈದರೊಳಗೆ ನಮ್ಮ ತಾಲೂಕಿನಲ್ಲಿ ಭಾಳ ಇವತ್ತು ಬೆಳಗ್ಗೆ ಚರ್ಚೆ ಆಗೈತಿ ಎ ಸಿ ಆಫೀಸ್ನಾಗ, ತಾವಿದ್ರಿ. ಮತ್ತು ಪುನಃ ಆರು ಗಂಟೆ ಸೇರ್ಕೊಂತವ್ರು ಎ ಸಿ ಆಫೀಸ್ನಾಗ ಸೇರ್ಕೊಂಡು ಕ್ಲಿಷ್ಟಕರ ಅಂದರೆ ಭಾಳ ಆಪ್ರೇಷನ್ ಕೇಸ್ ಅಲ್ಲ, ಆಪ್ರೇಷನ್ ಕೇಸ್ ಮಾತ್ರ ಇವತ್ತು ಇಟ್ಕೊಳ್ಳೋದು. ಉಳಿದೆಲ್ಲ ಔಟ್ ಪೇಷಂಟ್ಗಳು, ಅದು ಬರೋದು ಎಂಟ್ರಿ ಮಾಡೋದು ಮಾಡೋ ಅಷ್ಟೇ ಅಂತವೆಲ್ಲ. ಆ ಕೊನೆಯ ಪಕ್ಷ ಆಗಸ್ಟ್ ಹದಿನೈದರೊಳಗೆ ನಮ್ದು ಎರಡೂ ತಾಲೂಕುಗಳಲ್ಲಿ ಅಕ್ರಮ ಸಕ್ರಮ ಐವತ್ತಿರೋದು ಐವತ್ಮೂರು ಇರ್ಬೋದು, ಐವತ್ತೇಳಿಂದ ಕೊಡಕ್ಕೆ ಬರಲ್ಲ. ಏನು ಎಲ್ಲವನ್ನು ಮುಗಿಸಿ ವಿ ಸಿ ವಿ ಸಿ ಮೂಲಕ ಅವ್ರ ಸದ್ಯಕ್ಕೆ ಮೂಲಕ ನಮ್ಮ ಕಂದಾಯ ಮಂತ್ರಿಗಳೇ ಮಾತಾಡ್ಬೇಕು. ತಹಶೀಲ್ ಹತ್ರ, ಎ ಸಿ ಹತ್ರ, ಹೊನ್ನಾಳಿ ಹೊನ್ನಾಳಿ ತಹಶೀಲ್ದಾರು, ನ್ಯಾಮತಿ ತಹಶೀಲ್ದಾರು ನಮಗೆ ಉಪಯೋಗ ಏನಪ್ಪ ನಿಮ್ಮ ತಾಲೂಕು, ಈ ನಿಮ್ಮ ದಾವಣಗೆರೆ ಜಿಲ್ಲೆ ರಾಜ್ಯದೇ ನಿಮ್ಮ ತಾಲೂಕು ಯಾವ ದಿವಸ ಐವತ್ತು ಐವತ್ಮೂರು ಅರ್ಜಿ ಇಲ್ಲದೆ ರೀತಿಯಲ್ಲಿ ಮಾಡಿದ ಸಾಧನೆ ನಿಮಗೆ ಪ್ರಶಂಸೆ, ಧನ್ಯವಾದ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಕ್ಕ ರೀತಿಯಲ್ಲಿ ನಾವು ನೀವೆಲ್ಲ ಕೆಲಸ ಮಾಡೋಣ ಅಂತ ಮಾತಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.